ಆದರೆ ಲಾಸ್ಟಿಗೆ ನನಗೆ ಇವೆಲ್ಲ ಜನರಿಗೂ ನಾನು ಎಲ್ಲ ಅಧಿಕಾರಿಗಳಿಗೂ ನಾನು ಮನವಿ ಪತ್ರ ಸಲ್ಲಿಸಿದೆ. ಆದರೆ ನನಗೆ ಯಾವುದೇ ನನಗೆ ಪರಿಹಾರ ಆಗಲಿ, ನಾ ಏನು ಕೊಟ್ಟಿರ್ತಕ್ಕಂಥ ವಿಷಯಗಳಿಗೆ ನನಗೆ ಏನಪ್ಪ ಅಂತಂದರೆ ಉತ್ತರ ಸಿಗಲಿಲ್ಲ. ಲಾಸ್ಟಿಗೆ ನಾನೇನು ಮಾಡ್ದಪ್ಪ ಅಂತಂದರೆ A C S Kadakol channel ಅವ್ರೇನಪ್ಪ ಅಂದರೆ ಯೂಟ್ಯೂಬ್ ಚಾನಲ್ದವ್ರ ಹತ್ತಿರ ಹೋಗಿ ನಾನೇನಪ್ಪ ಅಂತಂದರೆ ನಾನು ಅಧಿಕಾರಿಗಳಿಗೆ ಸುಮಾರು ಸಾರಿ ಮನವಿ ಕೊಟ್ಟಿದ್ನಿ. ಆ ಮನವಿಗೆ ಏನಪ್ಪ ಅಂತಂದರೆ ಯಾರೂ ನನಗೆ ಸ್ಪಂದಿಸಿಲ್ಲ ಸರ್. ಹಿಂಗದ ವೀಡಿಯೋ ಮಾಡ್ಕೊಂಬ್ರಿ, ನಮ್ಮ ಸ್ಕೂಲೊಂದು ನಾವು ಏನಪ್ಪ ಅಂತಂದ್ರೆ ಪಬ್ಲಿಕ್ಕಿಗೆ ಬಿಡಮು, ಏನಾದರೂ ನೋಡಮ್ಮ, ನಮ್ಗೆ ಸಾಧ್ಯ, ನಮ್ಗೆ ಏನಪ್ಪ ಅಂತಂದ್ರೆ ಸ್ಕೂಲಿಗೆ ಅನುಕೂಲ ಆಗ್ತದೇನೋ ನೋಡಮ್ಮ, ಪಬ್ಲಿಕ್ಕಿಗೆ ಬಿಟ್ರೆ ಹೆಂಗೆ ಆಗ್ತದ ಅಂತೇಳಿ ಅವ್ರ ಜೊತೆ ವಿಚಾರ ಮಾಡಿದಾಗ ವಿಡಿಯೋ ಮಾಡಿ ಎರಡು ಗಂಟೆ ಆದಮೇಲೆ ಅಪ್ಲೋಡ್ ಮಾಡಿ ಎರಡು ಗಂಟೆ ಆಗಿತ್ತು. ಎರಡು ಗಂಟೆ ಆದಮೇಲೆ ನನಗೊಂದು ಫೋನ್ ಬರುತ್ತೆ ಮೈಸೂರಿಂದ. ನಮಸ್ಕಾರ ಸರ್, ನಾ ಹೇಳ್ ನಾ ವಿಡಿಯೋ ಮಾಡ್ತಕ್ಕಂಥ ವಿಷಯ ಏನಪ್ಪ ಅಂತಂದರೆ, ನನ್ನ ಹೆಸರು ಪ್ರಭುಲಿಂಗ ಭೀಮರಾಯ ಹೊಸಮನಿ ಅಂತೇಳ್ಬಿಟ್ಟು ಸರ್ ನನ್ನ ಹೆಸರು. ವಿಷಯ ಏನಂತಂದರೆ, ನಾ ನಾನು ಗುಲ್ಬರ್ಗ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಎಸ್ ಡಿ ಎಮ್ ಸಿಯ ಅಧ್ಯಕ್ಷನಾಗಿದ್ದು, ಈ ವಿಡಿಯೋ ಮಾಡ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದರೆ, ನಾನು ಶಾಲೆಯಲ್ಲಿ ಸುಮಾರು ಒಂದು ವರ್ಷದಿಂದ ಎಸ್ ಡಿ ಎಮ್ ಸಿ ಅಧ್ಯಕ್ಷನಾಗಿದ್ದೇನೆ. ಆದರೆ ಎಸ್ ಡಿ ಎಮ್ ಸಿ ಅಧ್ಯಕ್ಷನಾಗಿದ್ದು ಎಲ್ಲ ಅಭಿವೃದ್ಧಿ ಕೆಲಸಗಳನ್ನು ಮಾಡುತ್ತಾ ಬಂದಿದ್ದೆ ಬಂದಿರುತ್ತೇನೆ ನಾನು. ಏನಪ್ಪ ಅಂತಂದರೆ, ಶಾಲೆಗೆ ಮೂಲಭೂತ ಸೌಕರ್ಯಗಳಾದ ಕುಡಿಯುವ ನೀರು ಮತ್ತು ಶಾಲೆಗೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯ ಕಿಟಕಿ ಮತ್ತು ಶೌಚಾಲಯ, ಕಿಟಕಿ ರಿಪೇರಿ ಮಾಡೋದು, ಶೌಚಾಲಯ, ಶಾಲೆ ಮುಂದೆ ಏನಪ್ಪ ಅಂತಂದರೆ ಮುರುಮು ಹಾಕಿಸುವುದು ಮತ್ತು ಇನ್ನಿತರ ಕೆಲಸಕ್ಕೆ ಸುಮಾರು ಸಾರಿ ನಾ ಏನಪ್ಪ ಅಂತಂದರೆ ಗ್ರಾಮ ಪಂಚಾಯತಿಗೆ ಏನಪ್ಪ ಅಂತಂದರೆ ನಾನು ಮನವಿಯನ್ನು ಸಲ್ಲಿಸಿರುತ್ತೇನೆ. ಸುಮಾರು ಸಾರಿ ಗ್ರಾಮ ಪಂಚಾಯತಿಗೆ ಮತ್ತು ತಾಲೂಕು ಪಂಚಾಯತಿಗೆ ಮನವಿ ಸಲ್ಲಿಸಿರುತ್ತೇನೆ. ಆದರೆ ಆ ಮನವಿಗೆ ಯಾರೂ ಸ್ಪಂದಿಸಲಿಲ್ಲ. ನನಗೆ ಸ್ಪಂದಿಸಿರತಕ್ಕಂಥ ಸಂದರ್ಭದಲ್ಲಿ ನಾನು ಏನು ಮಾಡಿದೆಪ್ಪ ಅಂತಂದರೆ, ಮತ್ತು ನಮ್ಮ ಊರಲ್ಲಿ ಇಲ್ಲಿ ನಮ್ಮ ಪ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ವರವಿಯಲ್ಲಿ ಏನಪ್ಪ ಅಂತಂದರೆ ಕಾಯಂ ಶಿಕ್ಷಕರು ಯಾರೂ ಇರುವುದಿಲ್ಲ, ಜೀರೋ ಶಿಕ್ಷಕರ ಸಂಖ್ಯೆಯಾಗಿತ್ತು. ಅದರಿಗೂ ಅದರ ಸಲುವಾಗಿ ನಾವೇನಪ್ಪ ಅಂತಂದರೆ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಅವರಿಗೂ ಮನವಿ ಪತ್ರವನ್ನು ಸಲ್ಲಿಸಿದ್ದೆ, ಮತ್ತು ಡಿ ಡಿ ಪಿ ಅವರಿಗೂ ಮನವಿ ಸಲ್ಲಿಸಿದ್ದೆ. ಅವ್ರ ಕಡೆಯಿಂದನೂ ಕೂಡ ಯಾವುದೂ ನನಗೆ ಪ್ರತಿಕ್ರಿಯೆ ಬರಲಿಲ್ಲ. ಆದರೆ ಲಾಸ್ಟಿಗೆ ನನಗೆ ಇವೆಲ್ಲ ಜನರಿಗೂ ನಾನು ಎಲ್ಲ ಅಧಿಕಾರಿಗಳಿಗೂ ನಾನು ಮನವಿ ಪತ್ರ ಸಲ್ಲಿಸಿದೆ. ಆದರೆ ನನಗೆ ಯಾವುದೇ ನನಗೆ ಪರಿಹಾರ ಆಗಲಿ, ನಾ ಏನು ಕೊಟ್ಟಿರ್ತಕ್ಕಂಥ ವಿಷಯಗಳಿಗೆ ನನಗೆ ಏನಪ್ಪ ಅಂತಂದರೆ ಉತ್ತರ ಸಿಗಲಿಲ್ಲ. ಲಾಸ್ಟಿಗೆ ನಾನೇನು ಮಾಡ್ದಪ್ಪ ಅಂತಂದರೆ A C S Kadakol channel ಅವ್ರೇನಪ್ಪ ಅಂದರೆ ಯೂಟ್ಯೂಬ್ ಚಾನಲ್ದವ್ರ ಹತ್ತಿರ ಹೋಗಿ ನಾನೇನಪ್ಪ ಅಂತಂದರೆ ನಾನು ಅಧಿಕಾರಿಗಳಿಗೆ ಸುಮಾರು ಸಾರಿ ಮನವಿ ಕೊಟ್ಟಿದ್ನಿ.
ಆ ಮನವಿಗೆ ಏನಪ್ಪ ಅಂತಂದ್ರೆ ಯಾರೂ ನನಗೆ ಸ್ಪಂದಿಸಿಲ್ಲ ಸರ್. ಹಿಂಗದ ವಿಡಿಯೋ ಮಾಡ್ಕೊಂಬ್ರಿ, ನಮ್ಮ ಸ್ಕೂಲೊಂದು ನಾವು ಏನಪ್ಪ ಅಂತಂದ್ರೆ ಪಬ್ಲಿಕ್ಕಿಗೆ ಬಿಡಮು, ಏನಾದರೂ ನೋಡಮ್ಮ, ನಮ್ಗೆ ಸಾಧ್ಯ, ನಮ್ಗೆ ಏನಪ್ಪ ಅಂತಂದ್ರೆ ಸ್ಕೂಲಿಗೆ ಅನುಕೂಲ ಆಗ್ತದೇನೋ ನೋಡಮ್ಮ, ಪಬ್ಲಿಕ್ಕಿಗೆ ಬಿಟ್ರೆ ಹೆಂಗೆ ಆಗ್ತದ ಅಂತೇಳಿ ಅವ್ರ ಜೊತೆ ವಿಚಾರ ಮಾಡಿದಾಗ ಅವ್ರೇನಪ್ಪ ಅಂತಂದ್ರೆ ಅವ್ರ ಪಾಪ ಅವರು ನಮ್ಗೆ ಎ ಸಿ ಎಸ್ ಕಡ್ಕೊಳ್ದವ್ರು ಕೂಡ ನಮ್ಗೆ ಸಹಾಯ ಮಾಡಿದ್ರು. ಅವ್ರೇನಪ್ಪ ಅಂತಂದ್ರೆ ಬಂದರು, ನಮ್ಮ ಸ್ಕೂಲಿಗೆ ಬಂದರು. ಬಂದ ತಕ್ಷಣ ಏನು ಮಾಡಿದ್ರಪ್ಪ ಅಂತಂದರೆ ಬಂದು ವಿಡಿಯೋ ಮಾಡಿಕೊಂಡು ನಾವು ಏನು ಮಾಡೋದು ಅಂದರೆ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ಮಾಡ್ಕೊಂಡೆವು. ವಿಡಿಯೋ ಮಾಡ್ಕೊಂಡ ಮೇಲೆ ವಿಡಿಯೋ ಮಾಡಿ ಎರಡು ಗಂಟೆ ಆದಮೇಲೆ ಅಪ್ಲೋಡ್ ಆದ ವಿಡಿಯೋ ಮಾಡಿ ಎರಡು ಗಂಟೆ ಅಪ್ಲೋಡ್ ಆಗಿತ್ತು. ಎರಡು ಗಂಟೆ ಅಪ್ಲೋಡ್ ಮಾಡಿದ ಮೇಲೆ ಕೇವಲ ಎರಡೇ ಎರಡು ಗಂಟೆ ಆಗಿತ್ತು. ಅಪ್ಲೋಡ್ ಮಾಡಿ ಎರಡು ಗಂಟೆ ಆಗಿತ್ತು. ಎರಡು ಗಂಟೆ ಆದಮೇಲೆ ನನಗೊಂದು ಫೋನ್ ಬರುತ್ತೆ ಮೈಸೂರಿಂದ. ಮೈಸೂರಿಂದ ಫೋನ್ ಬಂದು ಹೇಳ್ತಾರೆ, ನೀವು ಯಾರು ಅಂತ ಕೇಳ್ತಾರೆ ಸರ್ ಒಬ್ಬರು. ಅವ್ರು ಯಾರಪ್ಪ ಅಂತಂದರೆ ನನಗೆ ಕೇಳ್ತಾರೆ, ನೀವು ಯಾರಿದ್ದೀರಿ ಅಂತ ಫೋನ್ ಮಾಡಿ ನನಗೆ ಕೇಳಿದ್ರು. ನಾ ಅದೇ ನಾ ಹಿಂಗೆ ಸರ್ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಎಸ್ ಡಿ ಎಮ್ ಸಿ ಅಧ್ಯಕ್ಷ ಏನೇ ಅಂತಂದಾಗ ಅವ್ರು ಹೇಳ್ತಾರೆ, ಅವ್ರೇನಪ್ಪ ಅಂತಂದರೆ ಸರ್ಕಾರಿ ಶಾಲೆ ಉಳಿಸಿ ಬೆಳೆಸಿ ಅಭಿಯಾನದ ಅಧ್ಯಕ್ಷರಾಗಿರ್ತಕ್ಕಂಥ ಜೈಭೀಮ್ ಪ್ರಸನ್ನ ಕುಮಾರ್ ಸರ್ ಅವರು ನಮ್ಮ ಜೊತೆ ಮಾತನಾಡ್ತಾರೆ. ಸುಮಾರು ಒಂದು ಗಂಟೆಗಳ ಕಾಲ ನನ್ನ ಜೊತೆ ನಮ್ಮ ನಮ್ಮ ಶಾಲೆಯಲ್ಲಿ ಇರತಕ್ಕಂಥ ಎಲ್ಲ ಒಟ್ಟು ಏನು ಪ್ರಾಬ್ಲಮ್ಸ್ ಪ್ರಾಬ್ಲಮ್ಗಳವ ಅವೆಲ್ಲರ ಬಗ್ಗೆನೂ ಸುಮಾರು ನಮ್ಮ ಜೊತೆ ಒಂದು ಜೊತೆ ಒಂದು ಗಂಟೆ ತನಕ ಮಾತಾಡಿ ನಮಗೇನಪ್ಪ ಅಂತಂದ್ರೆ ಒಂದು ಭರವಸೆಯನ್ನು ಕೊಟ್ಟರು. ಸರ್ ಏನಪ್ಪ ಅಂತಂದರೆ ನಿಮಗೇನು ಮೂಲಭೂತ ಸೌಕರ್ಯಗಳಿಲ್ಲ ಅದೆಲ್ಲ ನಾನು ಮಾಡಿಸ್ಕೊಡ್ತೀನಿ, ನೀವು ತಲೆ ಕೆಡಿಸ್ಕೋಬೇಡ್ರಿ, ನಾವು ಇರೋದು ನಿಮಗೆ ಸಲ್ಲಿಂದ ಅಂತೇಳಿ ಕಿಶಿಂದ್ರು ಸರ್ ಅವರು ನಮಗೊಂದು ಧೈರ್ಯ ತುಂಬ್ತಾರೆ. ಆ ಧೈರ್ಯದ ಮೇಲೆ ನಾ ಏನಪ್ಪ ಅಂತಂದ್ರೆ ಆಯ್ತು ರೀ ಸರ್ ಅಂತೇಳಿ ಕಿಶಿನ ಅವ್ರ ಮಾತು ಕೇಳ್ಕೊತ ಏನಪ್ಪ ಅಂತಂದರೆ ವಿಡಿಯೋ ಮಾಡಿದ ಬರೀ ಎರಡೇ ಎರಡು ತಾಸಿನಲ್ಲಿ ನಮ್ಗೆ ಫೋನ್ ಮಾಡಿ ನಮ್ಗೆ ಈ ಥರ ಎಲ್ಲ ನಮ್ಗೆ ಏನಪ್ಪ ಅಂತಂದರೆ ನಿಮಗೆಲ್ಲ ಮೂಲಭೂತ ಸೌಕರ್ಯಗಳು ಒದಗಿಸ್ತೀನಿ ಅಂತ ಹೇಳಿ ಏನು ಮಾಡಿದ್ರಪ್ಪ ಅಂತಂದರೆ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಹೇಳಿ ನಾನು ಸುಮಾರು ಮನವಿ ಸಲ್ಲಿಸಿದ್ದೆ. ಸಲ್ಲಿಸಿದ್ರೂ ಯಾವುದೂ ಉತ್ತರ ಬರಲಿಲ್ಲ. ಆಮೇಲೆ ಏನಪ್ಪ ಅಂತಂದ್ರೆ ಒಬ್ಬರು ಶಿಕ್ ಒಬ್ಬರು ಶಿಕ್ಷಕರಿರಲಿಲ್ಲ. ಯಾವಾಗ ನಮ್ಮ ಈ ಸರ್ಕಾರಿ ಶಾಲೆ ಬೆಳೆಸಿ ಉಳಿಸಿ ಅಭಿಯಾನದ ರಾಜ್ಯಾಧ್ಯಕ್ಷರು ಆಗಿರ್ತಕ್ಕಂಥ ಜೈಭೀಮ್ ಪ್ರಸನ್ನ ಕುಮಾರ್ ಸರ್ ಅವರು ಯಾವಾಗ ನಮ್ಮ ಜೊತೆಗೆ ನಮಗೇನಪ್ಪ ಅಂತಂದ್ರೆ ನಮಗೆ ಮೇನು ಬಂದರು ಸರ್. ಅವಾಗ ಅವಾಗಿಲ್ಲಿಂದ ನಮಗೇನಪ್ಪ ಅಂತಂದರೆ ಟರ್ನಿಂಗ್ ಪಾಯಿಂಟ್ ಆಯಿತು ನಮ್ಮ ನಮ್ಮ ಊರಿಗೆ, ನಮ್ಮ ಸ್ಕೂಲಿಗೆಲ್ಲ ನಮ್ಮ ಊರಿಗೆ ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೋದು. ಏನಪ್ಪ ಅಂತಂದರೆ ಮಾನ್ಯ ಶಿಕ್ಷಣಾಧಿಕಾರಿಯವ್ರ ಜೊತೆ ಫೋನಲ್ಲಿ ಮಾತಾಡಿ, ಮಾನ್ಯ ಡಿ ಡಿ ಪಿ ಅವ್ರ ಜೊತೆ ಫೋನಲ್ಲಿ ಮಾತಾಡಿ, ಅವ್ರೇನಪ್ಪ ಅಂತಂದ್ರೆ ಮೈಸೂರಲ್ಲಿ ಇದ್ಕೊಂಡು ನಮ್ಮ ಎಲ್ಲ ನಮ್ಮ ವರವಿಯಲ್ಲಿ ಆಗ್ತಕ್ಕಂಥ ಎಲ್ಲ ಕಷ್ಟ ನಷ್ಟಗಳನ್ನು ನೋಡಿ ಅವರು ಫೋ ಅವರು ಡಿ ಡಿ ಪಿ ಅವ್ರ ಜೊತೆ ಮಾತಾಡಿ ಏನಪ್ಪ ಅಂತಂದರೆ ಅವರಿಗೆ ಎಲ್ಲ ರೀತಿಯಿಂದ ಏನಪ್ಪ ಅಂತಂದ್ರೆ ನಮ್ಗೆ ಅನುಕೂಲ ಮಾಡಿಕೊಟ್ರು. ಮತ್ತು ಗ್ರಾಮ ಪಂಚಾಯತಿಯಲ್ಲಿ ನಮ್ಗೆ ಕುಡಿಯೋ ನೀರಿಲ್ಲ ಅಂತ ಹೇಳಿದ ಮೇಲೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಕೊಟ್ರು ಸರು. ಮಾನ್ಯ ಇವರು ಜೈ ಭೀಮ್ ಪ್ರಸನ್ನ ಕುಮಾರ್ ಸರ್ ಅವ್ರು ಏನಪ್ಪ ಅಂತಂದರೆ ಇಷ್ಟೆಲ್ಲ ನಮ್ಗೆ ಹೆಲ್ಪ್ ಮಾಡಿರ್ತಾರೆ. ನಾವು ಇಷ್ಟೆಲ್ಲ ಹೆಲ್ಪ್ ಮಾಡೋದೇನಪ್ಪ ಅಂತಂದ್ರೆ ಸರ್ಗೆ ತುಂಬ ಧನ್ಯವಾದಗಳನ್ನು ಕೋರ್ತೀನಿ ಸರ್ ನಿಮ್ಗೆ. ಯಾಕಂತಂದ್ರೆ ನಾನು ಇವೆಲ್ಲ ಪ ಇವೆಲ್ಲನೂ ನಾವು ಎಲ್ಲ ಅಧಿಕಾರಿಗಳಿಗೂ ನಾವು ಇದು ಕೊಟ್ಟಾಗ ಒಬ್ರೂ ನಮ್ಗೆ ಸ್ಪಂದಿಸಲಿಲ್ಲ. ಕೊನೆಯಲ್ಲಿ ಸ್ಪಂದಿಸಿರ್ತಕ್ಕಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅವರು ಸರ್ಕಾರಿ ಶಾಲೆ ಉಳಿಸಿ ಬೆಳೆಸಿ ಅಭಿಯಾನದ ಅಧ್ಯಕ್ಷರಾಗಿರ್ತಕ್ಕಂಥ ಜೈ ಭೀಮ್ ಪ್ರಸನ್ನ ಕುಮಾರ್ ಅವರಿಗೆ ನನ್ನ ವತಿಯಿಂದ ಮತ್ತು ಶಾಲೆಯ ಮತ್ತು ನಮ್ಮ ಶಾಲೆಯ ವತಿಯಿಂದ, ನಮ್ಮ ಮುದ್ದು ಮಕ್ಕಳ ವತಿಯಿಂದ ಹಾಗೂ ನಮ್ಮೆಲ್ಲರ ಊರಿನ ಗಣ್ಯ ವ್ಯಕ್ತಿಗಳ ವತಿ ವತಿಯಿಂದ ನಾನು ಸರ್ ನಿಮಗಪ್ಪ ಅಂತಂದರೆ ಚಿರಋಣಿಯಾಗಿರ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ ಸರ್ ನಿಮ್ಗೆ. ನಿಮ್ಮ ನೀವು ಮಾಡಿರ್ತಕ್ಕಂಥ ಈ ಸಮಾಜ ಸೇವೆ ಸರ್ ಭಾಳ ನಮ್ಗೆ ಭಾಳ ಅನುಕೂಲ ಆಗಿದೆ ಸರ್. ಅದಕ್ಕೆ ತ ತುಂಬ ಧನ್ಯವಾದಗಳನ್ನು ಸಲ್ಲಿಸ್ತೀನಿ ಸರ್ ನಿಮ್ಗೆ. <clears throat> ನೀವು ಮಾಡಿರ್ತಕ್ಕಂಥ ಈಗ ಏನಪ್ಪ ಅಂತಂದರೆ ಮಕ್ಕಳಿಗೆ ಕುಡಿಯುವ <clears throat> ಕುಡಿಯುವ ನೀರು <clears throat> ಕುಡಿಯುವ ನೀರು ಬಂದಿದೆ ಸರ್. ಈಗ ನಾ ಸುಮಾರು ಏನಪ್ಪ ಅಂತಂದರೆ ಐದಾರು ಬೇಡಿಕೆಗಳು ಇಟ್ಟಿದ್ದೆ. ಅದರಲ್ಲಿ ಬರೇ ವಿಡಿಯೋ ಮಾಡಿ ಎರಡು ತಾಸಿನಲ್ಲಿ ನಮಗೆ ಫೋನ್ ಮಾಡಿ ಏನಪ್ಪ ಅಂತಂದರೆ ಬರೇ ಈ ಮೂರೇ ಮೂರು ದಿನದಲ್ಲಿ ಮೂರು ದಿನದಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ಶಾಲೆಗೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳ ಬಗ್ಗೆ ಏನಪ್ಪ ಅಂತಂದ್ರೆ ಸ್ಪಂದಿಸಿ ನಮಗೆಲ್ಲವಷ್ಟೂ ಅನುಕೂಲ ಮಾಡಿಕೊಟ್ರಿ ಸರ್. ನಿಮ್ಗೆ ನಿಮ್ಗೆ ಮತ್ತೊಂದು ಸಾರಿ ನಿಮ್ಗೆ ತುಂಬ ಹೃದಯದ ಧನ್ಯವಾದಗಳನ್ನು ತೋ ಕೋರ್ತೀನಿ ಸರ್. ಜೈ ಭೀಮ್ ಸರ್. ನಮೋ ಬುದ್ಧಾಯ.
ಮುತ್ತ ಮುತ್ತ ಆರು ಫೋಟೋ ಹೊಡೆದ್. ಎತ್ತು ಒಳಗೆ.